ಸಮಸ್ತ ಎಲ್ಲ ನನ್ನ ರೈತ ಮಹನೀಯರಿಗೆ ರೈತ ಸನ್ಯಾಸಿಯ ನಮಸ್ಕಾರಗಳು. ದೇವರಲ್ಲಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ, ನೀವು ಲೈಕ್ ಕೊಡದೇವ್ರು ಪರವಾಗಿಲ್ಲ, ಶೇರ್ ಮಾಡಿ. ಯಾಕೆ ಅಂತ ಅಂದರೆ, ಪ್ರಕೃತಿಗೆ ನಾವೇನು ಹಾನಿ ಮಾಡ್ತೀವೋ ಅದು ನಮಗೆ ರಿಟರ್ನ್ಸ್ ಕೊಡುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆಗಳನ್ನ ತೋರಿಸ್ತೀನಿ. ಯಾವನು ಈ ಸುತ್ತಮುತ್ತ ನಮ್ಮ ಕೇರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಬೂಕಿನಕೆರೆ ಹೋಬಳಿ, ನಮ್ಮ ನಾಟ್ನಳ್ಳಿ ಎಂಬ ಗ್ರಾಮದಲ್ಲಿ ಇಲ್ಲೊಂದು ಕೆ ಆರ್ ಎಸ್ಗೆ ಈ ನೀರು ಹೋಗುತ್ತೆ. ಇದು ಇದೊಂದು ಹಳ್ಳ ತೋರಿಸ್ತೀನಿ ಫುಲ್ಲು ನೋಡಿ, ಎಷ್ಟೊಂದು ಚೆನ್ನಾಗಿದೆ ಎಲ್ಲ ಕಡೆ. ಆ ಈ ಬಾರ್ ಇಟ್ಟಿರೋ ಕಚಡ ನನ್ನ ಮಕ್ಕಳು ಅಲ್ಲಿ ಕುಡ್ದು ಇದ್ ಮಾಡಿರ್ತಕ್ಕಂಥದ್ನ ತಂತಂದು ಪ್ರತಿದಿನ ಬಾರ್ ಇಲ್ಲಿಗೆ ರಾಸಿಗಟ್ಲೆ ಹಾಕಿದ್ದಾರೆ. ಇದೀಗ ಹಳ್ಳ ಬರ್ ಬರ್ತಿದೆ ಈಗ. ಈ ಸಲ ಮಳೆ ಚೆನ್ನಾಗಿರೋದ್ರಿಂದ ಹಳ್ಳ ಬರ್ತಿದೆ. ಇದೆಲ್ಲ ಎಲ್ಲೋಗುತ್ತೆ? ಹರ್ಕೊಂಡೆಲ್ಲ ಭೂಮಿ ಒಳಗಡೆ ಸೇರುತ್ತೆ, ಇಲ್ಲ ಕೆ ಆರ್ ಎಸ್ಗೆ ಹೋಗ್ಬೀಳುತ್ತೆ. ನಾವೇ ಕುಡಿಯೋದ್ ನೀರ್ನ. ಭೂಮಿನ ಉದ್ಧಾರ ಮಾಡಿ ಅಂತ ಅಂದ್ರೆ ಭೂಮಿನ ಹಾಳು ಮಾಡೋದಿಕ್ಕೆ ನಮ್ಮಂತ ಕಚಡ ನನ್ನ ಮಕ್ಕಳು, ಕುಲ್ಗೆಟ್ ನನ್ನ ಮಕ್ಳು ಇನ್ನೊಬ್ರು ಇಲ್ಲ ಅನ್ನೋದಕ್ಕೆ ನಾನು ಉದಾಹರಣೆ ಕೊಟ್ಟು ನಮ್ಮಂತರ್ನ ಅಂತ ಯಾಕೆ ಹೇಳ್ಕೊತಾ ಇದೀವಿ ಅಂದ್ರೆ ನಾವ್ ಹೇಳ್ಕೋಬೇಕು. ಏಕೆಂದ್ರೆ ಮನ್ಸು ಜಾತಿಲಿ ಉಟ್ಬಿಟ್ಟು ನಾವು ಮಾಡಬಾರ್ದನ್ನ ಮಾಡಕ್ ಹೋದ್ರೆ ಈಗಾಗಲೇ ಕೇರಳ, ವಯನಾಡು, ಆಮೇಲೆ ನಮ್ಮ ಕೊಡಗು ಸೈಡ್ ಎಲ್ಲ ಏನೇನಾಗಿದೆ ಅಂತ ನೋಡಿ. ಇದು ನೋಡಿ, ಈಗ ಫುಲ್ ತೋರಿಸ್ತೀನಿ ಹೆಂಗಾಗಿದೆ ಅಂತ ಅನ್ಬಿಟ್ಟು. ಈಗ ನೀರ್ ಬಂದಾದ್ಮೇಲೆ ಇದರ ಪರಿಸ್ಥಿತಿ ಹೀಗಿದೆ. ನೀರ್ ಬರೋದ್ಕಿಂತ ಮುಂಚೆ ಈ ಜಾಗದಲ್ಲಿ ಹೇಗಿತ್ತು, ಈ ಜಾಗದಲ್ಲೆಲ್ಲ ಏನೇನ್ ಬಿದ್ದಿದೋ ವಿಡಿಯೋ ಹಾಕ್ತೀನಿ, ದಯವಿಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಿಮ್ಮ ನಿಮ್ಮ ಊರ್ ಕಡೆ ಈ ಥರ ಹಳ್ಳಗಳು, ಕೆರೆಗಳಿದ್ರೆ ಅಭಿವೃದ್ಧಿ ಪಡಿಸಿ. ಕುಡ್ದಿದ್ದು ಬಾಟ್ಲುಗಳು, ಗ್ಲಾಸ್ಗಳು, ಹಾಳು ಮೂಳು ಅಂತ ಹಿಂಗೆ ರಾಸಿಗಟ್ಲೆ ಹಿಂಗೆ ಹಾಕವ್ರೆ. ಹಾಂ, ಅಲ್ಲೆಲ್ಲೋ ಒಂದ್ ಕಡೆ ಹಾಕ್ಬಿಟ್ಟು ಬೆಂಕಿ ಹಾಕ್ತಾನೆ. ನೋಡಿ, ನನ್ನ ಕೈಲಿ ಸೆವೆಂಟಿ ಪರ್ಸೆಂಟ್ ಬರ್ನಿಂಗ್ ಮಾಡಿದ್ದೀನಿ. ನೋಡಬೇಕು ಇನ್ನೆಷ್ಟು ಇದಾಗುತ್ತೆ ಅಂತ. ಈ ಥರ ತಗೊಬಂದು ಹಳ್ಳಕ್ಕೆಲ್ಲ ಕುಡ್ದಿರೋ ಪಾಕೆಟ್ಗಳೆಲ್ಲ ತಂದು ಹಾಕಿ ಇಷ್ಟೊಂದು ರೊಚ್ಚು ಕೇಳಿಸ್ತಾವ್ರೆ. ದೇವರಣೆಲ್ಲುವೆ ಇದ್ರ ವಿರುದ್ಧ ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡ್ತೀನಿ. ನೆಕ್ಸ್ಟ್ ಟೈಮು ಹಾಕೋದನ್ನ ನೋಡಿ. ಪ್ರತಿಯೊಂದು ಅಷ್ಟೇ, ಯಾರ ಮನೆಗಳಲ್ಲಿ ಗ್ಲಾಸ್ ಬೀಳಲಿ, ಗಾಜಿರಲಿ, ಅವ್ರ ಮನೆ ವೇಸ್ಟೇಜ್ ಇರಲಿ, ಈ ಹಳ್ಳಕ್ಕೆ ತಂದು ಹಿಂಗೆ ಹಾಕೋದು. ಇಲ್ಲಿಂದ ಹಳ್ಳ ಈಗ ನೀರು ನಿಂತೋಗಿತ್ತು ಇಷ್ಟು ಗಂಟೆ, ಇವಾಗೆಲ್ಲ ಬರುತ್ತೆ ನೀರು ಇನ್ಮೇಲೆ. ಹಾಂ, ಇದು ತೊಗೊಂಡೋಗಿ ಅವ್ರವ್ರ ಜಮೀನ್ಗೆ ಬೀಳುತ್ತೋ, ಯಾರ್ಯಾರ ಜಮೀನ್ಗೆ ಬೀಳುತ್ತೋ, ಯಾರು ಇಲ್ಲೇನು ಯಾರು ತಲೆ ಕೆಡ್ಸ್ಕೊಳ್ಳಲ್ಲ ಗೊತ್ತು. ಅಯ್ಯೋ ಇದೇನು ಮಾಡುತ್ತೆ ಹಂಗೆ ಹಿಂಗೆ ಅಂತ ನೆಗ್ಲೆಕ್ಟು ನಮ್ಮ ರೈತರುವೆ. ಆಗಲಿ, ಅವ್ರಿಗೆಲ್ಲ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಮುಂದೆ ನೋಡೋದ. ನೋಡಿ ಎಷ್ಟೊಂದು ಗಲೀಜು ಏಳ್ಸಿ ಯಾವ ಮಟ್ಟಕ್ಕೆ ಮಾಡವ್ರೆ.
ಇಂಥ ದರಿದ್ರ ನನ್ನ ಮಕ್ಕಳು ಅಂದರೆ ಈ ಬಾರ್ನ ಯಾವ ನಡೆಸ್ತಾವನೋ ಅವ್ರ ಮನೆ ಹಾಳಾಗೋಗ್ಲಿ ಅಂತ ನಾನೇ ಸಾಪಾಕ್ತೀನಿ. ಇಂಥ ಕಚಡ ನನ್ನ ಮಕ್ಕಳಿಗೆ ದೇವರು ಒಳ್ಳೆ ಬುದ್ಧಿ ಕೊಡ್ದನಿಯ, ಅವ್ರ ಇಡೀ ಮನುಕುಲನೇ ನಾಶ ಆಗಲಿ ಅಂತಲೇ ನಾನು ಕೇಳ್ಕೊತಾ ಇದ್ದೀನಿ ದೇವ್ರನಲ್ಲಿ. ಈ ಥರ ಪ್ರಕೃತಿಗೆ ಹಿಂಸೆ ಕೊಡೋಂಥ ಕೆಟ್ಟ ನನ್ನ ಮಕ್ಕಳನ್ನ ನಾನು ಇಡೀ ಜೀವನದಲ್ಲಿ ನೋಡಿಲ್ಲ. ಅದರಲ್ಲೂ ನಮ್ಮ ರೈತರಂತರ್ನ ಇನ್ನೂ ನೋಡಿಲ್ಲ. ಏಕೆಂದರೆ ರೈತರು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಇರೋ ಮರ ಗಿಡಗಳು ಇರತ್ತವೆ, ಜಮೀನ್ ತವೆ ಏನೂ ದಬಕ್ಕಾಗಿಲ್ಲ, ಇಲ್ದಿರತ್ತವೆಲ್ಲ ಮಸೆಗೆ ಹೋಗ್ತಾರೆ. ಹಂಗೆ ಹಿಂಗೆಲ್ಲ ಮಾಡಿ ಹಿಂಗೆ ಪ್ರಕೃತಿನ ಹಾಳು ಮಾಡಿದ್ರೆ ಎಲ್ಲಿ ತಾನೇ ನಮಗೆ ಅದು ಶಾಶ್ವತವಾಗಿ ನಿನ್ನ ನೆಮ್ಮದಿಲಿ ಇರೋಂಥ ಬಿಡುತ್ತೆ ನೋಡಿ. ಹಿಂಗೆ ರಾಸಿಗಟ್ಲೆ ಹಿಂಗೆ ಹಾಕವ್ರಲ್ಲ, ಉದ್ಧಾರ ಆದಾರ ಅವರು. ಹಾಂ, ಆ ಬೋಳಿ ಮಗ ಕೋಟಿ ಕೋಟಿ ನೂರಾರು ಕೋಟಿ ಸಂಪಾದನೆ ಮಾಡ್ಕೊಂಡು ನೆಮ್ಮದಿಲ್ಲ ಇರ್ತಾನೆ ಅವನು. ಹಾಂ, ಎಂಥ ಕಚಡ ನನ್ನ ಮಕ್ಕಳು, ಎಂಥ ದರಿದ್ರ ಜೀವನನ ನಡೆಸ್ತಾವ್ರೆ ಅನ್ನೋದಕ್ಕೆ ಎಲ್ಲ ತವೆ ಫುಲ್ಲು ರಾಸಿಗಟ್ಲೆ ಹಿಂಗೆ ಹಾಕಿರೋದು. ಇದು ನಾವು ಮನುಷ್ಯರಾಗಿ ಮಾಡೋಂಥದ್ದು. ಪ್ರಾಣಿಗಳೇ ಎಷ್ಟು ಬೆಟರ್ ಅಲ್ರಿ, ನೂರಕ್ಕೆ ನೂರು ಪರ್ಸೆಂಟ್. ಇಲ್ಲೆಲ್ಲ ಬಂದು ಮೇಯ್ಕೊಂಡು ಹೋಗ್ತೇವೆ, ಆರಾಮಾಗಿರ್ತೇವೆ, ಅದ್ರ ಪಾಡ್ಗೆ ಅವು ಇರ್ತೇವೆ ಹೋಗ್ತೇವೆ. ಚಿರತೆ ಬಂದು ದಾಳಿ ಮಾಡೋರು ಹಂಗೆ ಹಿಂಗೆ ಅಂತ ಅಂತಾರೆ. ಇಲ್ಲಿ ನೋಡಿ ಹಿಂಗೆ ಲಾಸ್ ಮಾಡೋದಕ್ಕೆ. ಹಾಂ, ಅಯ್ಯೋ, ಹಾಂ, ಅದಕ್ಕೆ ಇದಕ್ಕೆ ಒಂದು ವ್ಯವಸ್ಥೆ ಕಾಣಿಸ ನೋಡಿ. ಇವತ್ತು ನೀರು ಬರ್ತಿದೆ ಅಲ್ಲಿ, ಅಷ್ಟರೊಳಗಡೆ ಹಾಕ್ಬೇಕು, ಇಲ್ಲಾಂದರೆ ಇದು ಎಕ್ಕುಟ್ಟೋಗುತ್ತೆ. ಥೂ, ನಮಗೆ ಅಸಹ್ಯ ಆಗ್ಬಿಡೋಕು ಇಂಥ ಜೀವನ ಯಾವ ನನ್ನ ಮಗನ್ ಬೇಕಪ್ಪ ಅಂತ. ಹ್ಞೂ, ಎಷ್ಟು ಎಷ್ಟು ಹೇಳಿದ್ರು ನೋಡಿ, ಇದನ್ನು ತೊಗೊಂಡೋಗಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಮಾಡಬೇಕು. ಬಟ್ ಇದು ಯಾವ ಥರ ಕಂಡುಹಿಡಿಯೋದು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಯಾವಾಗ ಬಂದು ಹಾಕ್ತಾರೆ ಅಂತಲೂ ಗೊತ್ತಾಗ್ತಾ ಇಲ್ಲ, ಏನು ಅಂತಲೂ ಗೊತ್ತಾಗ್ತಿಲ್ಲ. ಹ್ಞೂ, ಪೊಲೀಸ್ನವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಇಲ್ಲ ಯಾವ ಬಾರ್ನವರು ಏನು ಅಂತ ಕಂಡುಹಿಡಿತಾರ ಹೇಗೆ ಅಂತ ನೋಡಬೇಕು. ಓಹೋ, ರಾಸಿಗಟ್ಟಲೆ ತಂದು ಹಾಕ್ಬಿಟ್ಟವ್ರೆ ತೆಗಿ. ಇಲ್ಲಿ ನೋಡಿ ನೋಡಿ, ಇದು ಬೇಕಾ ಇದು? ಹಾಂ ನೋಡಿ ಸ್ವಾಮಿ, ಈ ಥರ ಹಾಂ ಎಂಥ ಕಚಡ ಜನ ಅಂತ ಅಂದರೆ ನೋಡಿ ಹೆಂಗಿರ್ಬೋದು. ಇವ್ರೇನು ನೆಮ್ಮದಿಲಿ ಇರಲ್ಲ ಬಿಡಿ ದೇವ್ರನಲ್ಲಿ ಈ ಥರ ಹಿಂಸೆ ಕೊಟ್ಟರೆ. ಯಾವ ಅಯ್ಯೋ.
ದಯವಿಟ್ಟು ನಿಮ್ಮ ನಿಮ್ಮ ಊರಲ್ಲಿ ಯಾರ್ಯಾರು ಬಾರ್ಗೀರ್ ನಡೆಸ್ತಾ ಇರ್ತಾರೋ ಅವ್ರಿಗೆಲ್ಲ ಒಂದು ಸ್ವಲ್ಪ ವಾರ್ ಮಾಡಿ ಹೇಳಿ. ಏಕೆಂದರೆ ನೋಡೋದ ಇದು ಪೊಲೀಸ್ ಕಂಪ್ಲೇಂಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ, ನೋಡ್ತೀನಿ ಏನಾಗುತ್ತೆ ಅಂತ. ದಯವಿಟ್ಟು ಇಂಥ ಕಚಡ ಕೆಲಸ ಎಲ್ಲನೂ ನಿಮ್ಮೂರ ಸೈಡ್ ಯಾರ್ಯಾರು ಮಾಡ್ತಿರ್ತಾರೋ ಅಕ್ಕಪಕ್ಕ ಬಾರ್ಗಳು ಈಗೆಲ್ಲ ಹಳ್ಳಿ ಕಡೆ ಎಲ್ಲ ಬಾರ್ ಕೊಟ್ಬಿಟ್ಟು ಇದೇ ಪರಿಸ್ಥಿತಿ ಆಗಿರೋದು. ಹ್ಞೂ ಥೂ, ಕುಲ್ಗೆಟ್ಟ ನನ್ನ ಮಕ್ಕಳು ಅಂದರೆ ಕುಲ್ಗೆಟ್ಟ ನನ್ನ ಮಕ್ಕಳೇ. ಅಯ್ಯಪ್ಪ, ನಮ್ಮ ಜನ ಇಷ್ಟೊಂದು ಕಿತ್ತೋಗೋರೆ ಅಂತ ಒಂದು ಚೂರು ಗೊತ್ತಿರಲಿಲ್ಲ. ಎಲ್ಲ ತವುವೆ ಗಬ್ ಬೆಳ್ಸ್ ಮಾಡಿಬಿಟ್ಟವ್ರೆ ತಗೆ. ಅಯ್ಯೋ ಭಗವಂತ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಅದು ಮಾಡದೇ ಇರೋ ಪರವಾಗಿಲ್ಲ, ಪ್ರಕೃತಿ ಜೊತೆ ಆಟ ಆಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ.